ಇವತ್ತು ನಮ್ಮ ಮನೆಯಲ್ಲಿ ಒಂದೆಲಗದ Tambuli. ನೀವು ನೋಡ್ತಾ ಇರೋ ಈ ಒಂದೆಲಗ ನಮ್ಮ ಮನೆಯ ಮಾವಿನ ಮರದ ನೆರಳಲ್ಲಿ ಬೆಳೀತಾ ಇದೆ. ಒಂದೆಲಗ ಬಹಳಷ್ಟು ಔಷಧಿಯ ಗುಣವನ್ನು ಹೊಂದಿದೆ. ಒಂದೆಲಗ ಬಳಸೋದ್ರಿಂದ ಸ್ಟ್ರೆಸ್ ಕಡಿಮೆ ಆಗುತ್ತೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗತ್ತೆ, ನೆನಪಿನ ಶಕ್ತಿ ಹೆಚ್ಚಾಗುತ್ತೆ. ಹೀಗೆ ಹಲವಾರು ಉಪಯೋಗಗಳಿವೆ. ನಾವಿವತ್ತು Tambuli ಮೂಲಕ ಒಂದೆಲಗ ಬಳಸ್ತಿದ್ದೀವಿ. ಈಗ Tambuli ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು ತೆಂಗಿನಕಾಯಿ ಬೇಕಲ್ಲ, ಕಾಯಿ ಒಡ್ಕೊಂಡು ಮೆಟ್ಟು ಕತ್ತಿ ಮೇಲೆ ಕೂತು ತುರ್ಕೊಳ್ಳೋಣ. ಎರಡನೆಯದಾಗಿ 1 ಚಮಚ ಕಾಳುಮೆಣಸು, 2 ಚಮಚ ಜೀರಿಗೆ, 2 ಚಮಚ ತೆಂಗಿನ ತುರಿ ತಗೊಳ್ಳೋಣ. ಪಾತ್ರೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಕಾಳುಮೆಣಸು ಜೀರಿಗೆಯನ್ನು ಹುರಿಯೋಣ. ನೆನಪಿಡಿ, ಒಂದೆಲಗ ಹುರಿಬೇಕಾಗಿಲ್ಲ. ಇದೆಲ್ಲದರ ಜೊತೆ ರುಚಿಗೆ ತಕ್ಕಷ್ಟು ಉಪ್ಪು ಬೆಲ್ಲ ಸೇರಿಸಿ ನೀರು ಹಾಕಿ ರುಬ್ಬೋಣ. ಕೊನೆಯ ಹಂತದಲ್ಲಿ ಮೊಸರನ್ನು ಸೇರಿಸಿ ಇನ್ನೊಮ್ಮೆ ರುಬ್ಬಬೇಕು. ಈ ರುಬ್ಬಿರುವುದೆಲ್ಲವನ್ನು ಸೋಸುವುದನ್ನು ಮರೆಯಬಾರದು. ಸೋಸಿದ ಮೇಲೆ ಕುಡಿಯೋದಕ್ಕೆ Tambuli ರೆಡಿ.